Hi hello friends, welcome back to my channel. Friends, KAS paper 2020ರ ಪ್ರಶ್ನೆ ಪತ್ರಿಕೆ. ಸೊ ಇದು ಬಂದು 50 ಕ್ವಶನ್ನು ಲಾಸ್ಟ್ ಒಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ. 51ರಿಂದ ಈ ಕ್ವಶನ್ಸ್ನ ನೋಡ್ತಾ ಹೋಗೋಣ. ಸೊ 51ನೇ ಕ್ವಶನ್ ಹೀಗಿದೆ: ಭಾರತೀಯ ಸಶಸ್ತ್ರ ದಳದಲ್ಲಿ ಲೆಫ್ಟಿನೆಂಟ್ ಜನರಲ್ ಪದವಿ ಪಡೆದಂತಹ ಭಾರತದ ಮೊದಲ ದಂಪತಿ ಯಾರು? ಸೊ ಇನ್ನೊಂದ್ಸರಿ ನೋಡಿ, ಭಾರತೀಯ ಸಶಸ್ತ್ರ ದಳದಲ್ಲಿ ಲೆಫ್ಟಿನೆಂಟ್ ಜನರಲ್ ಪದವಿಯನ್ನು ಪಡೆದಂತಹ ಭಾರತದ ದಂಪತಿಯನ್ನು ಕೇಳಿದರೆ ಇಲ್ಲಿ. ಸೊ ಆನ್ಸರ್ ಬಂದು ಆಪ್ಷನ್ 4ರಿಂದ ಮಾಧುರಿ ಕಾನಿಟ್ಕರ್ ಮತ್ತು ರಾಜೀವ್ ಕಾನಿಟ್ಕರ್ ಅಂತಕ್ಕಂಥವ್ರು. ಮಾಧುರಿ ಕಾನಿಟ್ಕರ್ ಮತ್ತು ರಾಜೀವ್ ಕಾನಿಟ್ಕರ್ ಅಂತಕ್ಕಂಥವ್ರು ಈ ಒಂದು ಮೊಟ್ಟ ಮೊದಲ ಬಾರಿಗೆ ಈ ಒಂದು ಲೆಫ್ಟಿನೆಂಟ್ ಜನರಲ್ ಪದವಿಯನ್ನು ಪಡೆದಂತಹ ದಂಪತಿಗಳಾಗಿದ್ದಾರೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಕೌಟುಂಬಿಕ ಹಿಂಸೆಯಿಂದ ಮಹಿಳೆಯರ ರಕ್ಷಣೆಯು ಒಂದು ಯಾವುದು ಅಂತ ಕೇಳಿದರೆ, ಕೌಟುಂಬಿಕ ಹಿಂಸೆಯಿಂದ ಮಹಿಳೆಯರ ರಕ್ಷಣೆಯನ್ನು ಮಾಡ್ತಕ್ಕಂಥ ಒಂದು ಸಂವಿಧಾನಾತ್ಮಕ ಹಕ್ಕು, ಮೂಲಭೂತ ಹಕ್ಕು, ಮಾನವ ಹಕ್ಕು, ಕಾನೂನುಬದ್ಧ ಹಕ್ಕು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಆಪ್ಷನ್ 4 ಕಾನೂನುಬದ್ಧ ಹಕ್ಕಾಗಿರುತ್ತೆ, ಆಪ್ಷನ್ 4. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ: ಈ ಕೆಳಗಿನಲ್ಲಿ ಯಾವ ರೈಲ್ವೆ ವಲಯ ಮತ್ತು ಕೇಂದ್ರ ಕಾರ್ಯಸ್ಥಾನವು ಸರಿಯಾಗಿ ಹೊಂದಾಣಿಕೆಯಾಗಿರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಪೂರ್ವ ತೀರ ಭುವನೇಶ್ವರ, ಉತ್ತರ ಮಧ್ಯ ಅಲಹಾಬಾದ್ ಕೊಟ್ಟಿದ್ದಾರೆ, ವಾಯುವ್ಯ ಜೈಪುರ ಕೊಟ್ಟಿದ್ದಾರೆ, ಆಗ್ನೇಯ ಮಧ್ಯ ಬಂದು ರಾಯ್ಪುರವನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಪೂರ್ವ ತೀರ ಅಂತ ಕೊಟ್ಟಾಗ ಭುವನೇಶ್ವರ ಸರಿ ಇರ್ತಕ್ಕಂಥದ್ದು, ಆ್ಯಂಡ್ ಉತ್ತರ ಮಧ್ಯ ಅಲಹಾಬಾದ್ ಸಹ ಸರಿ ಇದೆ, ವಾಯುವ್ಯ ಬಂದು ಜೈಪುರದಲ್ಲಿ ಇರ್ತಕ್ಕಂಥ ಇದು ಸಹ ಸರಿ ಇದೆ, ರಾಜಸ್ಥಾನ ಜೈಪುರ. ಆ್ಯಂಡ್ ಆಗ್ನೇಯ ಮಧ್ಯ ಹಿಂದೆ ಇದು ರಾಯ್ಪುರ ಅಂತಕ್ಕಂಥದ್ದು ತಪ್ಪಾಗಿರ್ತಕ್ಕಂಥದ್ದು, ಇದು ಬಂದು ಬಿಲಾಸ್ಪುರದಲ್ಲಿ ಇರ್ತಕ್ಕಂಥದ್ದು, ಬಿಲಾಸ್ಪುರ. ಸೊ ಹಾಗಾಗಿ ಆನ್ಸರ್ 4 ತಪ್ಪಾಗಿರ್ತಕ್ಕಂಥದ್ದು. ಸೊ ಆನ್ಸರ್ ನಾವು 4ನ ತೊಗೊಳ್ಬೇಕಾಗುತ್ತೆ. ಸೊ ಆ್ಯಂಡ್ ನೆಕ್ಸ್ಟ್ ಬಂದು 2019ನೇ ಸಾಲಿನ ವಿಶ್ವ ಮಣ್ಣಿನ ದಿನದ ಧ್ಯೇಯ ವಾಕ್ಯವೇನು ಅಂತ ಕೊಟ್ಟಿದ್ದಾರೆ. ಸೊ ಇದು 2020ರ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ 2019ರ ಕೇಳಿದರೆ ನಿಮಗೆ 2024 ಮತ್ತು 23 ಏನಿದೆ ಅದರ ಒಂದು ಕರೆಂಟ್ ಅಫೇರ್ಸ್ನ ನೀವು ನೋಡ್ಕೊಳ್ತಾ ಹೋಗಬೇಕಾಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ 2019ನೇ ಸಾಲಿನ ವಿಶ್ವ ಮಣ್ಣಿನ ದಿನದ ಒಂದು ಧ್ಯೇಯವಾಕ್ಯ ಯಾವುದು ಅಂತ ಹೇಳಿದರೆ, ಸೊ ಆನ್ಸರ್ ಬಂದು ಮಣ್ಣಿನ ಸವಕಳಿ ತಡೆಯಿರಿ ಮತ್ತು ನಮ್ಮ ಭವಿಷ್ಯ ಕಾಪಾಡಿ ಅಂತಕ್ಕಂಥದ್ದು, ಆಪ್ಷನ್ 1 ಏನಿದೆಯೋ ಸೊ ಇದು 2019ರ ಒಂದು ಧ್ಯೇಯವಾಗಿರುತ್ತೆ. ಸೊ ಇಲ್ಲಿ ನಾವು ನೋಡಿದ ಹಾಗೆ ವಿಶ್ವ ಮಣ್ಣಿನ ದಿನವನ್ನು ವಾರ್ಷಿಕವಾಗಿ ಡಿಸೆಂಬರ್ 5ರಂದು ಆಚರಣೆಯನ್ನು ಮಾಡ್ತಾರೆ. ಆ್ಯಂಡ್ ಈ 2023 ವರ್ಷದ ಒಂದು ಥೀಮ್ ಅಂತ ಹೇಳಿದ್ರೆ ಮಣ್ಣು ಮತ್ತು ನೀರು ಜೀವದ ಮೂಲ ಅಂತಕ್ಕಂಥದ್ದು. ಸೊ 2019 ಏನು ಕೊಟ್ಟಿದ್ದಾರೋ ಅದೇ ರೀತಿ 2023 ಒಂದು ಮಣ್ಣು ಮತ್ತು ನೀರು ಜೀವದ ಮೂಲ ಅಂತಕ್ಕಂಥದ್ದು ಈ ಒಂದು ವಿಶ್ವ ಮಣ್ಣಿನ ದಿನಾಚರಣೆ ಒಂದು ಥೀಮ್ ಅಂತ ಹೇಳ್ಬೋದು. ಆ್ಯಂಡ್ ಇದನ್ನು ಡಿಸೆಂಬರ್ 5ರಂದು ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಡಿಸೆಂಬರ್ 5. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ: ಭಾರತದ ಭದ್ರತೆಗಳು ಮತ್ತು ವಿನಿಮಯ ಮಂಡಳಿಯು ಸ್ವಾಯತ್ತ ಸಂಸ್ಥೆಯಾದ ವರ್ಷ ಯಾವುದು ಅಂತ ಕೇಳಿದರೆ, ಸೆಕ್ಯೂರಿಟಿ ಭಾರತದ ಭದ್ರತೆಗಳು ಮತ್ತು ವಿನಿಮಯ ಮಂಡಳಿ ಸೆಬಿ ಅಂತಕ್ಕಂಥ ಇದೆಯೋ ಅದು ಸ್ವಾಯತ್ತ ಸಂಸ್ಥೆಯಾದ ವರ್ಷ ಯಾವುದು? 1988, 93, 2001, 92 ಅಂತ ಕೊಟ್ಟಿದ್ದಾರೆ. ಸೊ ಇದು ಬಂದು ಆನ್ಸರು ಆಪ್ಷನ್ 4 ಏನಿದೆ 1992ರಲ್ಲಿ ಆಗ್ತಕ್ಕಂಥದ್ದು.
ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ. 2016ರಲ್ಲಿ ಪಶ್ಚಿಮ ಬಂಗಾಳ ವಿಧಾನಸಭೆಯು ಪಶ್ಚಿಮ ಬಂಗಾಳಕ್ಕೆ ಬೆಂಗಾಲಿ, ಇಂಗ್ಲಿಷ್ ಮತ್ತು ಹಿಂದಿ ಈ ಮೂರು ವಿವಿಧ ಭಾಷೆಗಳಲ್ಲಿ ಮೂರು ಹೊಸ ಹೆಸರುಗಳನ್ನು ಸೂಚಿಸುವಂತೆ ಪ್ರಸ್ತಾವನೆಯನ್ನು ಸಲ್ಲಿಸಿತಂತೆ. ಆದರೆ ಕೇಂದ್ರವು ಅದನ್ನು ತಿರಸ್ಕಾರವನ್ನು ಮಾಡಿತ್ತಂತೆ. 2018ರಲ್ಲಿ ವಿಧಾನಸಭೆಯು ಒಂದು ಹೊಸ ನಿರ್ಣಯವನ್ನು ಹೊರಪಡಿಸಿ ಈ ಮೂರು ಭಾಷೆಗಳಲ್ಲೂ ಬಳಸಬಹುದಾದ ಒಂದೇ ಹೆಸರನ್ನು ಸೂಚಿಸಿತು. ಹಾಗೆ ಸೂಚಿಸಿದ ಏಕಮಾತ್ರ ಹೆಸರು ಯಾವುದು ಅಂತ ಕೇಳಿದರೆ, ಸೊ ಇಲ್ಲಿ ಬೆಂಗಾಲಿಗೆ ಬದಲಾಗಿ ಅವರು ಬೆಂಗಾಲ್, ಬೆಂಗಾಲ್, ಬೆಂಗಾಳಿ, ಬಾಂಗ್ಲಾ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಯಾವ ಒಂದು 2018ರಲ್ಲಿ ಈ ಒಂದು ವಿಧಾನಸಭೆ ಒಂದು ಹೊಸ ನಿರ್ಣಯ ಅಂತ ಹೇಳಿದಾಗ ಮೂರು ಭಾಷೆಗಳನ್ನು ಬಳಸ್ಕೊಂಡು ಹೇಳಿರ್ತಕ್ಕಂಥ ಒಂದು ಭಾಷೆ ಅಂತ ಹೇಳಿದ್ರೆ ಆನ್ಸರು ಆಪ್ಷನ್ 4 ಬಾಂಗ್ಲಾ ಅಂತಕ್ಕಂಥದ್ದು. Option 4 Bangla. And next question, ಕೇಂದ್ರ ಲೋಕಸೇವಾ ಆಯೋಗವನ್ನು ಡ್ಯಾಶ್ ಕುರಿತಂತೆ ಈ ಕೆಳಗಿನಲ್ಲಿ ಯಾವುದು ಸರಿ ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರ ಅಧಿಕಾರಾವಧಿಯು 5 ವರ್ಷಗಳವರೆಗೆ ಇರ್ತಕ್ಕಂಥದ್ದು. ರಾಷ್ಟ್ರಪತಿಯು ಅಧ್ಯಕ್ಷರ ಅಥವಾ ಯಾವುದೇ ಇತರ ಸದಸ್ಯರನ್ನು ಅಧಿಕಾರದಿಂದ ತೆಗೆದುಹಾಕಬಹುದು. ಇದು ಭಾರತದಲ್ಲಿ ಒಂದು ಕೇಂದ್ರೀಯ ನೇಮಕಾತಿ ಪ್ರಾಧಿಕಾರವಾಗಿದೆ. ಇದು ಒಂದು ಸ್ವತಂತ್ರ ಸಾಂವಿಧಾನಿಕ ಸಂಸ್ಥೆಯಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಇದ್ರ ಪ್ರಕಾರ ನೋಡ್ತಾ ಹೋದಾಗೆ, ಸೊ ನೋಡಿ ಇಲ್ಲಿ ಕೇಂದ್ರ ಲೋಕಸೇವಾ ಆಯೋಗಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ನಾವು ತಿಳ್ಕೊಳ್ಬೇಕಾದ ಏನಂತ ಹೇಳಿದ್ರೆ, ಸೊ ಈ ಒಂದು ಭಾರತದ ಸಂವಿಧಾನಿಕ ಆಯೋಗಗಳು ಅಂತ ಹೇಳಿದಾಗ ಇಲ್ಲಿ supreme court, high court, attorney general, ರಾಜ್ಯ ಅಡ್ವೊಕೇಟ್ ಜನರಲು ಮತ್ತು ಭಾರತ ಚುನಾವಣಾ ಆಯೋಗ, ಕೇಂದ್ರ ಹಣಕಾಸು ಆಯೋಗ, ರಾಜ್ಯ ಹಣಕಾಸು ಆಯೋಗ, ಕೇಂದ್ರ ಲೋಕಸೇವಾ ಆಯೋಗ, ರಾಜ್ಯ ಲೋಕಸೇವಾ ಆಯೋಗ, ಅಂತಾರಾಜ್ಯ ಸಮಿತಿ, ಹಿಂದುಳಿದ ವರ್ಗಗಳ ಆಯೋಗ, ಇಷ್ಟು ಬಂದು ಸಂವಿಧಾನಾತ್ಮಕ ಆಯೋಗಗಳಲ್ಲಿ ಬರ್ತಕ್ಕಂಥದ್ದು. ಸೊ ಇದರಲ್ಲಿ ಕೇಂದ್ರ ಲೋಕಸೇವಾ ಆಯೋಗ UPSC ಅಂತ ಹೇಳ್ತೀವಿ. ಸೊ ಈ ಕೇಂದ್ರ ಲೋಕಸೇವಾ ಆಯೋಗನೂ ಸಹ ಒಂದು ಸಂವಿಧಾನಾತ್ಮಕ ಆಯೋಗದಲ್ಲಿ ಒಂದು. ಸೊ ಹಾಗಾಗಿ ನಾವೇನಂತ ಹೇಳ್ತೀವಿ, ಇದು ಒಂದು ಸ್ವತಂತ್ರ ಸಾಂವಿಧಾನಿಕ ಸಂಸ್ಥೆಯಾಗಿದೆ ಅಂತಕ್ಕಂಥದ್ದು ಸರಿಯಾಗಿದೆ. ಅಂಡ್ ಭಾರತದಲ್ಲಿ ಒಂದು ಕೇಂದ್ರ ನೇಮಕಾತಿ ಪ್ರಾಧಿಕಾರವಿದೆ, ಹೌದಲ್ವಾ? ಸೊ UPSC ಅಂತಕ್ಕಂಥದ್ದು ಕೇಂದ್ರ ಅಂತ ಹೇಳಿದರೆ ಇಲ್ಲಿ ನೋಡಿ ಕೇಂದ್ರ ಲೋಕಸೇವಾ ಆಯೋಗ ಒಂದು ಕೇಂದ್ರೀಯ ನೇಮಕಾತಿ ಪ್ರಾಧಿಕಾರ ಆಗಿದೆ, ಇದು ಸಹ ಸರಿಯಾಗಿರ್ತಕ್ಕಂಥದ್ದು. ಅಂಡ್ ರಾಷ್ಟ್ರಪತಿಯು ಅಧ್ಯಕ್ಷರು ಅಥವಾ ಯಾವುದೇ ಇತರ ಸದಸ್ಯರನ್ನು ಅಧಿಕಾರನ ತೆಗೆದುಹಾಕಬಹುದು ಅಂತ ಕೊಟ್ಟಿದ್ದಾರೆ, ಇದು ಸರಿ ಇದೆ. ಅಂಡ್ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರ ಅಧಿಕಾರಾವಧಿ 5 ವರ್ಷಗಳವರೆಗೆ ಇರುವುದು ಅಂತ ಕೊಟ್ಟಿದ್ದಾರಲ್ವಾ? ಸೊ ಈ ಪಾಯಿಂಟ್ ನಾವು ನೋಡಬೇಕಾಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಕೇಂದ್ರ ಲೋಕಸೇವಾ ಆಯೋಗ ಅಥವಾ UPSC ಅಂತ ಏನಿದೆಯೋ ಇದು ಬಂದು ಭಾರತದ ಅರ್ಹತಾ ಪದ್ಧತಿಯ ಕಾವಲು ನಾಯಿ ಅಂತ ಹೇಳಿದ್ದಾರೆ. ಅಂಡ್ ಇದು 1919ರ ಭಾರತ ಸರ್ಕಾರ ಕಾಯ್ದೆ ಅಡಿಯಲ್ಲಿ ಆಗ್ತಕ್ಕಂಥದ್ದು ಶಿಫಾರಸನ್ನು ಮಾಡ್ತಾರೆ. ಆದರೆ 1935ರ ಭಾರತ ಸರ್ಕಾರ ಕಾಯ್ದೆ ಅಡಿಯಲ್ಲಿ ಇದು ರಚನೆ ಆಗ್ತಕ್ಕಂಥದ್ದು. ಆ್ಯಂಡ್ ಇದು ಸ್ಥಾಪನೆ ಆಗ್ತಕ್ಕಂಥದ್ದು ಅಕ್ಟೋಬರ್ 1 1929ರಲ್ಲಿ. ಇಲ್ಲಿ ಬರ್ತಕ್ಕಂಥದ್ದು ಮೇಯ್ನಾಗಿ ಏನಂತ ಹೇಳಿದ್ರೆ ನಾವು ನೋಡಿದ ಹಾಗೆ ಇದರ ಒಂದು ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಪಾಯಿಂಟ್ ಏನಂತ ಹೇಳಿದ್ರೆ ನೋಡಿ, ಸೊ ಇದೇನು ಹೇಳಿದರು, 5 ವರ್ಷಗಳವರೆಗೆ ಅಂತ ಏನು ಹೇಳಿದರು. ಸೊ ಇದನ್ನು ನೋಡ್ತಾ ಹೋದಾಗೆ UPSC ಅಧ್ಯಕ್ಷರು ಮತ್ತು ಸದಸ್ಯರ ಅಧಿಕಾರಾವಧಿ ಬಂದು 6 ವರ್ಷ ಅಥವಾ 65 ವರ್ಷ ಯಾವಾಗ ಕಂಪ್ಲೀಟ್ ಆಗುತ್ತೋ ಅದಾಗಿರುತ್ತೆ, 6 ವರ್ಷ ಆಗಿರ್ತಕ್ಕಂಥದ್ದು. ಆ್ಯಂಡ್ ಇವರು ತಮ್ಮ ರಾಜೀನಾಮೆಯನ್ನು ರಾಷ್ಟ್ರಪತಿಗಳಿಗೆ ಕೊಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಇಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ UPSCಯ ಪ್ರಥಮ ಅಧ್ಯಕ್ಷರು ಅಂತ ಹೇಳಿದ್ರೆ ರೋಸ್ ಬಾರ್ಕರು. UPSCಯ ಪ್ರಸ್ತುತ ಅಧ್ಯಕ್ಷರು ಯಾರು ಅಂತಂದರೆ ಮನೋಜ್ ಸೋನಿರವರು. ಇದು ವೆರಿ ಇಂಪಾರ್ಟೆಂಟು. ಮನೋಜ್ ಸೋನಿ ಇವಾಗ ಇರ್ತಕ್ಕಂಥ UPSCಯ ಪ್ರಸ್ತುತ ಅಧ್ಯಕ್ಷರು. ಆ್ಯಂಡ್ ಇವರ ಅಧಿಕಾರಾವಧಿ 6 ವರ್ಷ ಅಥವಾ 65 ವರ್ಷ ರಿಟೈರ್ಮೆಂಟ್ನ ತಗೊಳ್ತಾರೆ. ಸೊ ಹಾಗಾಗಿ ಆನ್ಸರ್ ಇದು ನಮಗೆ ತಪ್ಪಾಗಿರ್ತಕ್ಕಂಥದ್ದು ಆಪ್ಷನ್ 1 ಏನಿದೆಯೋ, ಸೊ ಇಲ್ಲಿ 5 ವರ್ಷ ಬದಲಾಗಿ ನಮಗೆ 6 ವರ್ಷ ಬರಬೇಕಿತ್ತು. ಸೊ ಇದು ತಪ್ಪಾಗಿರ್ತಕ್ಕಂಥ ಆಪ್ಷನ್ 1 ತಪ್ಪಾಗಿದೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದಾಗೆ, ಸೊ ನೋಡಿ ಕ್ವಶನ್ ಹೀಗಿದೆ. 2019ರ 124ನೇ ಸಂವಿಧಾನ ತಿದ್ದುಪಡಿ ಮಸೂದೆಯು ಯಾವುದಕ್ಕೆ ಸಂಬಂಧಿಸಿ ಅಂತ ಕೊಟ್ಟಿದ್ದಾರೆ? ರಾಷ್ಟ್ರೀಕೃತ ಬ್ಯಾಂಕುಗಳ ವಿಲೀನಕ್ಕೆ ಸಂಬಂಧಪಟ್ಟಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಜಮ್ಮು ಮತ್ತು ಕಾಶ್ಮೀರದ ವಿಶೇಷ ಸ್ಥಾನಮಾನದ ನಿರುಪಯುಕ್ತಗೊಳಿಸುವಿಕೆ, ಸ್ವಲಿಂಗಿ ವಿವಾಹಕ್ಕೆ, ಸರ್ಕಾರಿ ಉದ್ಯೋಗಗಳು ಮತ್ತು ಶಿಕ್ಷಣದಲ್ಲಿ ಆರ್ಥಿಕವಾಗಿ ದುರ್ಬಲರಾದ ವರ್ಗಗಳ ಮೀಸಲಾತಿಗೆ ಅಂತ ಕೊಟ್ಟಿದ್ದಾರೆ. 124ನೇ ಸಂವಿಧಾನ ತಿದ್ದುಪಡಿ 2019ರಲ್ಲಿ ಆಗಿರ್ತಕ್ಕಂಥದ್ದು. ಸೊ ಇದು ಯಾವುದಕ್ಕೆ ಸಂಬಂಧಪಟ್ಟಂತೆ ಅಂತಕ್ಕಂಥದ್ದು ನೋಡ್ತಾ ಹೋದರೆ ಸರ್ಕಾರಿ ಉದ್ಯೋಗಗಳು ಮತ್ತು ಶಿಕ್ಷಣದಲ್ಲಿ ಆರ್ಥಿಕವಾಗಿ ದುರ್ಬಲರಾದ ವರ್ಗಗಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ತಿದ್ದುಪಡಿಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ. ಈ ಕೆಳಗಿನ ಯಾವುದು ಗರಿಷ್ಠ ಸಂಖ್ಯೆಯ ರಾಷ್ಟ್ರೀಯ ಉದ್ಯಾನಗಳನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ನೋಡ್ತಾ ಹೋದಾಗೆ ಈ ಕೆಳಗಿನ ಏನು 4 ಕೊಟ್ಟಿದ್ದಾರೋ, ಸೊ ಇದರಲ್ಲಿ ಮಾತ್ರ ನೀವು ಗರಿಷ್ಠ ಸಂಖ್ಯೆಯ ರಾಷ್ಟ್ರೀಯ ಉದ್ಯಾನವನವನ್ನು ಆಯ್ಕೆ ಮಾಡಬೇಕಾಗಿರ್ತಕ್ಕಂಥದ್ದು. ಸೊ ಟೋಟಲ್ಲಾಗಿ ಅಂತ ಕೊಟ್ಟಾಗಲ್ಲ, ಇದು ಜಸ್ಟ್ 4 ಆಪ್ಷನ್ ಏನು ಕೊಟ್ಟಿರೋ ಅದರಲ್ಲಿ ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನ ಹೊಂದಿರತಕ್ಕಂಥದ್ದು ಯಾವುದು ಅಂತ ಕೇಳಿದರೆ, ಸೊ ಅಂಡಮಾನ್ ಮತ್ತು ನಿಕೋಬಾರ್ ಏನಿದೆಯೋ ಈ ಒಂದು ಅಂಡಮಾನ್ ಮತ್ತು ನಿಕೋಬಾರ್ ಬಂದು ಒಟ್ಟು ಇರ್ತಕ್ಕಂಥದ್ದು 9. ಸೊ ಇಲ್ಲಿ 9, ಅಂಡಮಾನ್ ಮತ್ತು ನಿಕೋಬಾರ್ ಬಂದು 9 ಹೊಂದಿದೆ. ಅರುಣಾಚಲ ಪ್ರದೇಶ ಬಂದು 2, ಅಸ್ಸಾಂ ಬಂದು 6 ರಾಷ್ಟ್ರೀಯ ಉದ್ಯಾನವನ ಹೊಂದಿರತಕ್ಕಂಥದ್ದು, ಮೇಘಾಲಯ ಬಂದು 2. ಸೊ ಇದರ ಪ್ರಕಾರ ನೋಡ್ತಾ ಹೋದಾಗ ಆನ್ಸರು ಆಪ್ಷನ್ 1 ಅಂಡಮಾನ್ ಮತ್ತು ನಿಕೋಬಾರ್ ಆಗ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯಡಿ ಸಣ್ಣ ಮತ್ತು ಅಂಚಿನ ಕೃಷಿಕರಿಗಾಗಿ ಒದಗಿಸಲಾಗುವ ಹಣಕಾಸಿನ ಸಹಾಯವು ಎಷ್ಟು ಅಂತ ಕೇಳಿದರೆ, ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ವಾರ್ಷಿಕವಾಗಿ ಕೇಳಿದರೆ, ಸೊ ಇಲ್ಲಿ ವಾರ್ಷಿಕವಾಗಿ ಕೊಡ್ತಕ್ಕಂಥ ಒಂದು ಕಂತಿಗೆ 2,000ದಂಗೆ ಒಟ್ಟು ಕೊಡ್ತಕ್ಕಂಥದ್ದು 3 ಕಂತು ಟೋಟಲ್ ಆಗಿ 6,000 ಅಂತಕ್ಕಂಥದ್ದು ಬಿಡುಗಡೆನ ಮಾಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಆನ್ಸರು ಆಪ್ಷನ್ 4 ವಾರ್ಷಿಕರು 6,000. ಸೊ ಅದು 3 ಕಂತಲ್ಲಿ 2,000ದಂಗೆ 3 ಕಂತು ಬಿಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ವಿಜಯನಗರ ಮತ್ತು ಬಹುಮನಿಗಳ ನಡುವಣ ಯುದ್ಧಗಳಿಗೆ ಮುಖ್ಯ ಕಾರಣ ಸ್ಥಳ ಯಾವುದು ಅಂತ ಕೇಳಿದರೆ ಮಧುರೈ ರಾಜ್ಯ, ಕೊಂಕಣ ಪ್ರದೇಶ, ಗೋವಾ ಪ್ರದೇಶ, ರಾಯಚೂರು, ದೋಹಾ ಪ್ರದೇಶ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಆಪ್ಷನ್ 4 ಏನಿದೆ ರಾಯಚೂರು ದೋಹಾ ಪ್ರದೇಶದಲ್ಲಿ ಈ ಒಂದು ವಿಜಯನಗರ ಮತ್ತು ಬಹುಮನಿಗಳ ನಡುವೆ ನಡೀತಕ್ಕಂಥ ಒಂದು ಯುದ್ಧ ನಡೀತಕ್ಕಂಥದ್ದು.
ಆ್ಯಂಡ್ ನೆಕ್ಸ್ಟ್ ಕ್ವೆಶನ್, ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು 2020ನೇ ವರ್ಷವನ್ನು ಏನೆಂದು ಘೋಷಿಸಿದೆ ಅಂತ ಕೊಟ್ಟಿದ್ದಾರೆ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು 2020ನೇ ವರ್ಷವನ್ನು ಯಾವ ವರ್ಷ ಎಂದು ಘೋಷಿಸಿದೆ? International Year of Plant Health, International Year of Soil Health, International Year of Animal Health, International Year of Human Health ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು 2020ನೇ ವರ್ಷವನ್ನು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇಂಟರ್ನ್ಯಾಷನಲ್ ಆಫ್ ಪ್ಲಾಂಟ್ ಹೆಲ್ತ್ ಅಂತಕ್ಕಂಥದ್ದು 2020ನೇ ವರ್ಷ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಏನಂತ ಹೇಳಿದರೆ, ಈಗ 2024 ಅಲ್ವಾ? ಸೊ 2023 ಏನಿದೆಯೋ, 2023 ಇದೆಯೋ, ಸೊ ಇದು International Year of Millets. Millets means ಸಿರಿಧಾನ್ಯ, millets, International Year of Millets ಅಂತ 2023 ಸಿರಿಧಾನ್ಯಗಳ ವರ್ಷ ಅಂತ ಘೋಷಣೆಯನ್ನು ಮಾಡಿದ್ದಾರೆ 2023. ಸೊ ಆ್ಯಂಡ್ 2024ನ್ನು ಹೇಳ್ತಾರೆ Year of Dragon, Year of the Dragon ಬಂದು 2024ರಲ್ಲಿ ಹೇಳ್ತಕ್ಕಂಥದ್ದು. ಸೊ ಇದೆರಡು ಪಾಯಿಂಟ್ಸ್ ಸ್ವಲ್ಪ ನೋಡ್ಕೊಂಡಿರಿ. 2023 ಬಂದು International Year of Millets, very important. And ಇಲ್ಲಿ 2020 ಕೇಳಿರೋದು International Year of Plant Health ಅಂತಕ್ಕಂಥದ್ದು, ಇದಕ್ಕೆ ಆನ್ಸರ್ ಆಗ್ತಕ್ಕಂಥದ್ದು. ಓಕೆ, ಆ್ಯಂಡ್ ನೆಕ್ಸ್ಟ್ ಕ್ವೆಶನ್, ಈ ಕೆಳಕಂಡ ದಕ್ಷಿಣ ಭಾರತದ ಯಾವ ನದಿಯು ತನ್ನ ಉಪನದಿಯೊಂದಿಗೆ ಸರಿಯಾಗಿ ಹೊಂದಾಣಿಕೆಯಾಗಿರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಮಹಾನದಿ ಬಂದು ಸಿಯೋನಾಥ್, ಗೋದಾವರಿ ಬಂದು ವರ್ಣ ಕೊಟ್ಟಿದ್ದಾರೆ, ಕೃಷ್ಣ ಭೀಮಾ ಕೊಟ್ಟಿದ್ದಾರೆ, ಕಾವೇರಿ ಸುವರ್ಣವತಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಗೋದಾವರಿ ವರ್ಣ ಅಂತಕ್ಕಂಥದ್ದು ಏನಿದೆಯೋ ಇದು ತಪ್ಪಾಗಿರ್ತಕ್ಕಂಥ ಒಂದು ಆಯ್ಕೆ. ಯಾಕಂತ ಹೇಳಿದ್ರೆ ಈ ವರ್ಣ ಅಂತಕ್ಕಂಥದ್ದು ಬರೋದು ಕೃಷ್ಣ ನದಿಯ ಒಂದು ಉಪನದಿಯಾಗಿ. ಸೊ ಕೃಷ್ಣ ನದಿಯ ಉಪನದಿ ವರ್ಣ ಆ್ಯಂಡ್ ಭೀಮಾ ಎರಡೂ ಸಹ ಬರ್ತಕ್ಕಂಥದ್ದು. ಸೊ ಗೋದಾವರಿಗೆ ವರ್ಣ ಅಂತಕ್ಕಂಥ ಉಪನದಿ ಆಗಿರೋದಿಲ್ಲ. ಸೊ ಹಾಗಾಗಿ ಆನ್ಸರ್ ಆಪ್ಷನ್ 2 ತಪ್ಪಾಗಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್, ಈ ಕೆಳಕಂಡ ಭಾರತದ ಯಾವ ಕೈಗಾರಿಕಾ ಪ್ರದೇಶವು ತನ್ನ ಕೈಗಾರಿಕಾ ಸ್ವರೂಪ ರಚನೆಯಲ್ಲಿ ಶೇಕಡಾವಾರು ಅತಿ ಹೆಚ್ಚು ಖನಿಜ ಆಧಾರಿತ ಕೈಗಾರಿಕೆಗಳನ್ನು ಒಳಗೊಂಡಿದೆ ಅಂತ ಕೊಟ್ಟಿದ್ದಾರೆ. ದೆಹಲಿ, ಗಾಜಿಯಾಬಾದ್, ಮೀರತ್ ಪ್ರದೇಶ, ಅಹಮದಾಬಾದ್, ವಡೋದರ ಪ್ರದೇಶ, ಮದುರೈ, ಬೆಂಗಳೂರು ಪ್ರದೇಶ, ರಾಂಚಿ, ಚೈಬಾಸಾ ಪ್ರದೇಶ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ 4 ರಾಂಚಿ ಬಂದು ಚೈಬಾಸಾ ಪ್ರದೇಶ. ಸೊ ಇದು ಆನ್ಸರ್ ಆಗ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್, ಇತ್ತೀಚೆಗೆ ಉದ್ಘಾಟಿಸಲಾದ ಸಫರ್ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸಫರ್ ಅಂತ ಹೇಳಿದರೆ ಸಫರ್ ಇಂಡಿಯನ್ ಸಿಸ್ಟಮ್, ಸೊ ಇಂಡಿಯಾದಲ್ಲಿರ್ತಕ್ಕಂಥ system of air quality and weather forecasting and research ಅಂತಕ್ಕಂಥದ್ದು ಈ ಒಂದು ಸಫರ್ ಅಂತಕ್ಕಂಥ ಒಂದು ಅಬ್ರಿವೇಷನ್ ಆಕ್ರೋನಿಮ್ಸು. ಸೊ ಇದು ಬಂದು investigation research based management system where strategies of air pollution mitigation go hand in hand with nation's economic development to target a win win scenario ಅಂತ ಕೊಟ್ಟಿದ್ದಾರೆ. ಸೊ it means ಇದು ಕೊಟ್ಟಿರ್ತಕ್ಕಂಥದ್ದು management system where strategies of air pollution ಅಂತ ಕೊಟ್ಟಿರ್ತಕ್ಕಂಥದ್ದು. ಆ್ಯಂಡ್ ಇದರ ಒಂದು ಅಬ್ರಿವೇಷನ್ ನೋಡ್ಕೊಳ್ತಾ ಹೋಗಿ. ಆ್ಯಂಡ್ ಬಂದು ಇದು ಬಂದು ಸೊ ಇದು ಸರಿಯಾಗಿರ್ತಕ್ಕಂಥ, ಇದು ಅತ್ಯಂತ ಮುಂದುವರೆದ ವಾಯುವಿನ ಗುಣಮಟ್ಟ ಮತ್ತು ಹವಾಮಾನ ಮುನ್ಸೂಚನಾ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಆಗಿರುತ್ತೆ. ಇದನ್ನು ಸ್ವದೇಶದಲ್ಲಿ ಪುಣೆಯ ಇಂಡಿಯನ್, it means ಇದು ಇಂಡಿಯಾದಲ್ಲೇ ಮಾಡಿರ್ತಕ್ಕಂಥದ್ದು. ಇಂಡಿಯಾದ ಪುಣೆಯ Indian Institution of Tropical Meteorology ಸಂಸ್ಥೆಯಲ್ಲಿ ಮಾಡಿ ಅಭಿವೃದ್ಧಿಪಡಿಸ್ತಕ್ಕಂಥದ್ದು. ಆದರೆ ಇದು ಸೂರ್ಯನ UV ಸೂಚ್ಯಂಕವನ್ನು ಅಳೆಯುವುದಿಲ್ಲ ಅಂತ ಕೊಟ್ಟಿರಲ್ಲ. ಸೊ ಇದು ತಪ್ಪಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಆನ್ಸರ್ ಇಲ್ಲಿ ಏನಂತ ಹೇಳಿದರೆ ಫಸ್ಟ್ ಒನ್ ಏನಿದೆಯೋ ಆ್ಯಂಡ್ ಸೆಕೆಂಡ್ ಒನ್ ಏನಿದೆಯೋ ಇವೆರಡು ಸಹ ಸರಿಯಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಆನ್ಸರು ಆಪ್ಷನ್ ಎ ಮತ್ತು ಸಾರಿ ಎ ಮತ್ತು ಬಿ ಮೂರನೇದು ಸರಿಯಾಗಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್, ಎರಡು ದೇಶಗಳ ನಡುವಣ ವ್ಯಾಪಾರವು ಉಪಯುಕ್ತವಾಗಬೇಕಾದರೆ ಸರಕುಗಳ ವೆಚ್ಚ ಅನುಪಾತ ಏನಾಗಿರಬೇಕು? ತಗ್ಗುತ್ತಿರಬೇಕು, ಅನಿರ್ಧಾರಿತ, ಭಿನ್ನವಾಗಿರಬೇಕು, ಸಮವಾಗಿರಬೇಕು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಭಿನ್ನವಾಗಿರಬೇಕು, ಆಪ್ಷನ್ 3. ಆ್ಯಂಡ್ ನೆಕ್ಸ್ಟು, ಪ್ರತಿಭಾವಂತ ಮಕ್ಕಳನ್ನು ಗುರುತಿಸಿ ಅವರ ಕೌಶಲ್ಯ ಮತ್ತು ಜ್ಞಾನಾಭಿವೃದ್ಧಿಯನ್ನು ಉತ್ತೇಜಿಸುವ ಸಲುವಾಗಿ ಪ್ರಧಾನಮಂತ್ರಿ ವಿನೂತನ ಕಲಿಕಾ ಕಾರ್ಯಕ್ರಮದ ಕೆಳಗೆ ಇಸ್ರೋದಿಂದ ಚಾಲನೆ ಮಾಡಲ್ಪಟ್ಟ ಕಾರ್ಯಕ್ರಮ ಯಾವುದು ಅಂತ ಕೇಳಿದರೆ, it means ಇದು ಪ್ರತಿಭಾವಂತ ಮಕ್ಕಳ ಒಂದು ಕೌಶಲ್ಯ ಮತ್ತು ಜ್ಞಾನಾಭಿವೃದ್ಧಿಗೋಸ್ಕರ ಮಾಡಿರ್ತಕ್ಕಂಥ ಒಂದು ಪ್ರಧಾನಮಂತ್ರಿ ವಿನೂತನ ಕಲಿಕಾ ಕಾರ್ಯಕ್ರಮ. ಸೊ ಇದು 2019-20ರ ಒಂದು ಕರೆಂಟ್ ಅಫೇರ್ಸು. ನಿಷ್ಠಾ, ಯುವಿಕಾ, ಶಗುನ್ ಅಂತ ಧ್ರುವ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ 4 ಧ್ರುವ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು, ಕೆಳಗಿನ ಹೇಳಿಕೆ ಯಾವುದು ಸರಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ 2019-20ರ ಅವಧಿಯಲ್ಲಿ ಒಬ್ಬ ಮಹಿಳಾ ಗಗನಯಾತ್ರಿ ಕ್ರಿಸ್ಟಿನಾ ಕಾಚ್ 328 ದಿನಗಳನ್ನು ಅಂತರಿಕ್ಷದಲ್ಲಿ ಕಳೆದು ದಾಖಲೆಯನ್ನು ಮುರಿದರು. ಇದು ಸರಿಯಾಗಿರ್ತಕ್ಕಂಥದ್ದು. ಆ್ಯಂಡ್ ಕ್ರಿಸ್ಟಿನಾ ಕಾಚ್ ಅವರೊಂದಿಗೆ ಲ್ಯೂಕಾ ಪಾರ್ಮಿಟಾನೋ ಮತ್ತು ಅಲೆಕ್ಸಾಂಡರ್ ಸ್ಕೋವತ್ಸೋವ್ ಗಗನಯಾತ್ರಿಗಳಿದ್ದರು. ಇದು ಸಹ ಸರಿ ಇದೆ. ಆ್ಯಂಡ್ ಈ ನಿಯೋಗದ ಅವಧಿಯಲ್ಲಿ ಪಾರ್ಕಿನ್ಸನ್ ಮತ್ತು ಅಲ್ಝೈಮರ್ ಚಿಕಿತ್ಸೆಗೆ ಸಮರ್ಥವಾಗಿ ಉಪಯೋಗವಾಗುವ ಪ್ರೋಟೀನ್ ಹರಳುಗಳನ್ನು ಬೆಳೆಯುವ ಸಂಶೋಧನೆಯಾಯಿತು ಅಂತಕ್ಕಂಥದ್ದು. ಸೊ ಮೂರು ಸಹ ಸರಿ ಇರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗೆ ಒಂದು ಏನಿದೆಯೋ 1599ರ the Merchant adventures ಎಂಬ ವರ್ತಕರ ಗುಂಪಿನಿಂದ ಪ್ರಾರಂಭವಾಯಿತು, ಇದು ಸಹ ಸರಿ ಇರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಇದು 1908ರಲ್ಲಿ ಸೂರತ್ನಲ್ಲಿ ವ್ಯಾಪಾರಿ ಕೇಂದ್ರವನ್ನು ಸ್ಥಾಪಿಸಲು ನಿರ್ಧರಿಸಿತು. ಇವೆರಡು ಎ ಮತ್ತು ಸಿ ಸರಿಯಾಗಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು 2019ರ ಜನವರಿಯಲ್ಲಿ ಪ್ರಪ್ರಥಮವಾಗಿ ಚಂದ್ರನ ದೂರದ ಮತ್ತೊಂದು ಬದಿಯ ಮೇಲಿಳಿದ ಚೀನಿಯರ ಬಾಹ್ಯಾಕಾಶ ನೌಕೆ ಯಾವುದು ಅಂತ ಕೇಳಿದರೆ, ಸೊ ಇದಕ್ಕೆ 2019ರ ಕರೆಂಟ್ ಅಫೇರ್ಸ್. ಈಗ ನೀವು ನೋಡ್ಕೋಬೇಕಾದ್ರೆ 2024 ಅಥವಾ 23ರಲ್ಲಿ ಏನು ಚಂದ್ರಯಾನ 3 ಮಾಡಿದ್ರು, ಸೊ ಅದ್ರ ಬಗ್ಗೆ ನೀವು ತಿಳ್ಕೊಳ್ತಾ ಹೋಗಿ. ಸೊ ಇದಕ್ಕೆ ಆನ್ಸರ್ ನೋಡ್ತಾ ಹೋದರೆ ಆನ್ಸರ್ ಬಂದು ಆಪ್ಷನ್ 1 ಚಾಂಗ್ ಇ 4 ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು, ಈ ಕೆಳಕಂಡಲ್ಲಿ 2019ನೇ ಸಾಲಿನಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದಿಲ್ಲದಿರುವವರು ಯಾರು ಅಂತ ಕೇಳಿದರೆ ಪ್ರಣಬ್ ಮುಖರ್ಜಿ, ಭೂಪೇನ್ ಹಜಾರಿಕಾ, ಅಟಲ್ ಬಿಹಾರಿ ವಾಜಪೇಯಿ, ನಾನಾಜಿ ದೇಶ್ಮುಖ್ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಇಲ್ಲಿ ಪಡೆದಿಲ್ಲದೆ ಇರ್ತಕ್ಕಂಥವ್ರು ಅಟಲ್ ಬಿಹಾರಿ ವಾಜಪೇಯಿ 2019ರಲ್ಲಿ ಇವ್ರಿಗೆ ಸಿಕ್ಕಿಲ್ಲ. ಸೊ ಇವು ಮೂರು ಜನಕ್ಕೆ ಸಿಕ್ಕಿರ್ತಕ್ಕಂಥ ನೀವು 2023ರದ ನೋಡ್ಕೊಳ್ತಾ ಹೋಗಿ.
ಆ್ಯಂಡ್ ನೆಕ್ಸ್ಟು 2018-19ರ ವಿತ್ತೀಯ ವರ್ಷದಲ್ಲಿ ದೇಶದ ಒಟ್ಟು ತೈಲ ಅಗತ್ಯಗಳಲ್ಲಿ 5ನೇ ಒಂದು ಭಾಗಕ್ಕಿಂತಲೂ ಹೆಚ್ಚು ಕಚ್ಚಾ ತೈಲವನ್ನು ಭಾರತಕ್ಕೆ ಪೂರೈಸಿರುವ ದೇಶ ಯಾವುದು ಅಂತ ಕೇಳಿದರೆ, ಸೊ ಆನ್ಸರು ಆಪ್ಷನ್ 2 ಇರಾಕ್. ಆ್ಯಂಡ್ ನೆಕ್ಸ್ಟ್ ಈ ಕೆಳಗಿನ ಯಾರು ಪ್ರೊಟೆಸ್ಟೆಂಟ್ ಪಂಗಡಕ್ಕೆ ಸೇರಿದವರು? ಪ್ರೊಟೆಸ್ಟೆಂಟ್ ಪಂಗಡಕ್ಕೆ ಸೇರಿದವರು ಯಾರು ಅಂತ ಕೇಳಿದರೆ ಬ್ರಿಟಿಷ್ ಮತ್ತು ಡಚ್ಚರು, ಸ್ಪೇನಿಷ್ ಮತ್ತು ಪೋರ್ಚುಗೀಸರು, ಪೋರ್ಚುಗೀಸರು, ಫ್ರೆಂಚರು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಆಪ್ಷನ್ 1 ಬ್ರಿಟಿಷ್ ಮತ್ತು ಡಚ್ಚರು. ನೆಕ್ಸ್ಟು ಪ್ರತಿ ವರ್ಷ ಡ್ಯಾಶ್ ದಿನವನ್ನು ವಿಶ್ವ ನಿಸರ್ಗ ಸಂರಕ್ಷಣಾ ದಿನವನ್ನಾಗಿ ಆಚರಣೆಯನ್ನು ಮಾಡ್ತಾರೆ ಅಂತ ಹೇಳಿದರೆ, ಸೊ ಯಾವತ್ತು ಅಂತ ಹೇಳಿದರೆ ಜುಲೈ 28. ಆ್ಯಂಡ್ ನೆಕ್ಸ್ಟು ದಕ್ಷ ವಿದೇಶಿ ವಿನಿಮಯ ದರ ಮಾರುಕಟ್ಟೆಯಲ್ಲಿ ಗೃಹ ದೇಶೀಯ ಹಣ ಪೂರೈಕೆ ಬೆಳವಣಿಗೆಯಲ್ಲಿ ಆಗುವ ಅನಿರೀಕ್ಷಿತ ಹೆಚ್ಚಳವು ಇದಕ್ಕೆ ದಾರಿ ಮಾಡುವುದು. ಏನಕ್ಕೋಸ್ಕರ? ಒಂದು ಕರೆನ್ಸಿ ತತ್ಕ್ಷಣದ ಬೆಲೆ ಏರಿಕೆ, ಒಂದು ಕರೆನ್ಸಿ ತತ್ಕ್ಷಣದ ಬೆಲೆ ಇಳಿಕೆ ಆಗ್ತಕ್ಕಂಥದ್ದು, ನೇರ ವಿದೇಶಿ ಹೂಡಿಕೆಯಲ್ಲಿ ತತ್ಕ್ಷಣದ ಇಳಿಕೆ ಆಗ್ತಕ್ಕಂಥದ್ದು, ಮೇಲಿನ ಯಾವುದೂ ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಆಪ್ಷನ್ 2 ಒಂದು ಕರೆನ್ಸಿ ತತ್ಕ್ಷಣದ ಬೆಲೆ ಇಳಿಕೆ. ನೆಕ್ಸ್ಟು ಮೂಲಭೂತ ಹಕ್ಕುಗಳ ಸಿದ್ಧಾಂತವನ್ನು 368ನೇ ಕಲಮಿನಲ್ಲಿ ತಿದ್ದುಪಡಿ ಮಾಡಲಾಗದು ಎಂದು ಸರ್ವೋಚ್ಚ ನ್ಯಾಯಾಲಯ ಪ್ರತಿಪಾದಿಸಿತು ಈ ಮೊಕದ್ದಮೆಗೆ ಅಂತ ಕೊಟ್ಟಿದ್ದಾರೆ. ಗೋಪಾಲನ್ ವರ್ಸಸ್ ಮದ್ರಾಸ್ ರಾಜ್ಯ, ಕೇಶವಾನಂದ ಭಾರತಿ ವರ್ಸಸ್ ಕೇರಳ ರಾಜ್ಯ, ಗೋಲಕ್ನಾಥ ವರ್ಸಸ್ ಪಂಜಾಬ್ ರಾಜ್ಯ, ಮೇನಕಾ ವರ್ಸಸ್ ಭಾರತ ಒಕ್ಕೂಟ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಮೂಲಭೂತ ಹಕ್ಕುಗಳ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತೆ ಸರ್ವೋಚ್ಚ ನ್ಯಾಯಾಲಯ ಪ್ರತಿಪಾದಿಸಿದ್ದು ಯಾರು ಅಂತ ಕೇಳಿರ್ತಕ್ಕಂಥದ್ದು. ಸೊ ಆನ್ಸರ್ ನೋಡ್ತಾ ಹೋದಾಗ ಆನ್ಸರು ಆಪ್ಷನ್ 3 ಗೋಲಕ್ನಾಥ್ ಪಂಜಾಬ್ ರಾಜ್ಯ. And next make in India ಅಭಿಯಾನದಡಿಯಲ್ಲಿ ಲಘು ಯುದ್ಧ ಹೆಲಿಕಾಪ್ಟರ್ನ್ನು ಭಾರತದ ಈ ಕೆಳಕಂಡ ಯಾವ ಸ್ಥಳದಲ್ಲಿ ತಯಾರಿಸಲಾಗುತ್ತು? Option 4 Bengaluru. Next last ಹೊರಹೊಮ್ಮುವಿಕೆ ಮತ್ತು ಮುಳುಗಡೆ ಎರಡು ಲಕ್ಷಣಗಳನ್ನು ಪ್ರತಿಪಾದಿಸುತ್ತದೆ ಅಂತ ಕೊಡ್ತಾರೆ. ಯಾವುದು ಹೊರಹೊಮ್ಮುವಿಕೆ ಮತ್ತು ಮುಳುಗಡೆ ಎರಡೂ ಲಕ್ಷಣಗಳನ್ನು ಪ್ರತಿಪಾದಿಸುತ್ತವೆ? ಸಂಯುಕ್ತ ಸಮುದ್ರ ತೀರಗಳು, ತಟಸ್ಥ ಸಮುದ್ರ ತೀರಗಳು, ಸರಳ ಸಮುದ್ರ ತೀರಗಳು, ಹಿಂಚಲನ ಸಮುದ್ರ ತೀರಗಳು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಆಪ್ಷನ್ 1 ಸಂಯುಕ್ತ ಸಮುದ್ರ ತೀರಗಳು. 1765ರ ಅಲಹಾಬಾದ್ ಒಪ್ಪಂದದಿಂದ ಈಸ್ಟ್ ಇಂಡಿಯಾ ಕಂಪನಿಯು ಪಡೆದುಕೊಂಡದ್ದು ಏನನ್ನ? 1765ರ ಅಲಹಾಬಾದ್ ಒಪ್ಪಂದದಿಂದ ಈಸ್ಟ್ ಇಂಡಿಯಾ ಕಂಪನಿಯು ಪಡೆದುಕೊಂಡದ್ದು ಏನನ್ನ? ಬಂಗಾಳ, ಬಿಹಾರ ಮತ್ತು ಒರಿಸ್ಸಾಗಳ ದಿವಾನಿ ಹಕ್ಕುಗಳು. ಡ್ಯಾಶ್ ರಂದು ಯುನೈಟೆಡ್ ಕಿಂಗ್ಡಮ್ ಯುರೋಪಿಯನ್ ಒಕ್ಕೂಟವನ್ನು ತೊರೆಯಿತು ಮತ್ತು 11ನೇ ತಿಂಗಳ ಸಂಕ್ರಮಣಾವಧಿಯನ್ನು ಪ್ರವೇಶಿಸಿತು ಅಂತ ಕೊಟ್ಟಿದ್ದಾರೆ. ಸೊ ಇದು ಬಂದು 30ನೇ ಜನವರಿ 2020. ನೆಕ್ಸ್ಟ್ ಭಾರತದ ರಾಷ್ಟ್ರಪತಿಗಳಿಂದ GST ಪರಿಷತ್ತು ರಚನೆಗಾಗಿ ಸಂವಿಧಾನಕ್ಕೆ ಅವಕಾಶವನ್ನು ಈ ಕೆಳಗಿನ ಯಾವ ಅನುಚ್ಛೇದವು ಒದಗಿಸುತ್ತದೆ ಅಂತ ಕೇಳಿದರೆ, ಭಾರತದ ರಾಷ್ಟ್ರಪತಿಗಳಿಂದ GST ಪರಿಷತ್ತು ರಚನೆಗಾಗಿ ಸಂವಿಧಾನಕ್ಕೆ ಅವಕಾಶವನ್ನು ಈ ಕೆಳಗಿನ ಯಾವ ಅನುಚ್ಛೇದ ಸೊ ಆನ್ಸರ್ ಬಂದು 279A ಅನುಚ್ಛೇದ. ನೆಕ್ಸ್ಟು ಅಂತರ್ವಲಯ ಮಣ್ಣುಗಳು ಜೋಗು ಮಣ್ಣು, ಜಂಬು ಮಣ್ಣು, ಹುಲ್ಲುಗಾವಲು ಮಣ್ಣು ಮತ್ತು ಲವಣಯುಕ್ತ ಮಣ್ಣು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಜೋಗು ಮಣ್ಣು, ಹುಲ್ಲುಗಾವಲು ಮಣ್ಣು ಮತ್ತು ಲವಣಯುಕ್ತ ಮಣ್ಣು ಈ ಮೂರು ಬರುತ್ತೆ, ಜಂಬು ಮಣ್ಣು ಬರೋದಿಲ್ಲ. So answer A, C and D option 3. And next 2019 ಜುಲೈನಲ್ಲಿ ಮುಖ್ಯ ಹಣಕಾಸು ಅಧಿಕಾರಿ ಮತ್ತು ವಿಶ್ವ ಬ್ಯಾಂಕ್ ಗುಂಪಿನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ನೇಮಕಗೊಂಡ ಭಾರತೀಯ ಮಹಿಳಾ ಅರ್ಥಶಾಸ್ತ್ರಜ್ಞರು ಯಾರು ಅಂತ ಕೇಳಿದರೆ 2019ರಲ್ಲಿ ಇಲ್ಲಿ ಇರತಕ್ಕಂಥದ್ದು. ಸೊ ಆನ್ಸರ್ ಬಂದು ಅಂಶುಲಾ ಕಾಂತ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಕಾಫಿ ಬೆಳೆಯು ಡ್ಯಾಶ್ ಅವಧಿಯಲ್ಲಿ ಪ್ರೋತ್ಸಾಹಿಸಲ್ಪಟ್ಟಿತು. ಬೋರಿಂಗ್ನ, ಹೈದರ್, ಟಿಪ್ಪುವಿನ ಅಥವಾ ಕಬ್ಬನ್ ಅಂತ ಕೊಟ್ಟಿದ್ದಾರೆ. ಸೊ ಯಾವ ಒಂದು ಟೈಮಲ್ಲಿ ಕಾಫಿ ಬೆಳೆ ಹೆಚ್ಚು ಪ್ರಾಶಸ್ತ್ಯ ತಗೊಳ್ಳುತ್ತೆ ಅಂತ ಹೇಳಿದರೆ ಕಬ್ಬನ್, ಆಪ್ಷನ್ 4. ನೆಕ್ಸ್ಟ್ ವಿಶ್ವಸಂಸ್ಥೆಯ ಹವಾಮಾನ ಬದಲಾವಣೆ ಸಮ್ಮೇಳನದಲ್ಲಿ ಭಾರತ ಯಾವ ದೇಶದ ಜೊತೆ ಜಂಟಿಯಾಗಿ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟವನ್ನು ಪ್ರಾರಂಭಿಸಿತು? ಸೊ ಇದು ಆಲ್ಮೋಸ್ಟ್ ಎಲ್ಲ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಇರ್ತಕ್ಕಂಥ ಕ್ವಶನ್ಸ್ಗಳು. ಸೊ ಆನ್ಸರ್ ಬಂದು ಫ್ರಾನ್ಸ್, ಆಪ್ಷನ್ 2 ಫ್ರಾನ್ಸ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಈ ಕೆಳಗಿನ ಯಾವ ನಗರವನ್ನು ಯುನೆಸ್ಕೋ 2020ರ ವಿಶ್ವ ಕ್ಯಾಪಿಟಲ್ ಆಫ್ ಆರ್ಕಿಟೆಕ್ಚರ್ ಎಂದು ಹೆಸರಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. Johannesburg, Rio de Janeiro, Paris ಮತ್ತು ಲಂಡನ್ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ರಿಯೋ ಡಿ ಜೆನೈರೋ. ಸೊ ಇದು ವಿಶ್ವ ಕ್ಯಾಪಿಟಲ್ ಆಫ್ ಆರ್ಕಿಟೆಕ್ಚರ್ ಸೊ 2020ಕ್ಕೆ ಸಂಬಂಧಪಟ್ಟಂತೆ. ಅಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಮಂತ್ರಿಮಂಡಲದಲ್ಲಿ ಪ್ರಧಾನಮಂತ್ರಿಗಳು ಸೇರಿದಂತೆ ಸಚಿವರುಗಳ ಒಟ್ಟು ಸಂಖ್ಯೆಯು 15%ಕ್ಕಿಂತ ಹೆಚ್ಚಿರಬಾರದು. ಈ ಹೇಳಿಕೆ ಸಂಬಂಧಿಸಿ ಸರಿಯಾದ ಉತ್ತರವನ್ನು ಸೂಚಿಸಿ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದಿದ್ದು ಇದನ್ನು 2003ರ 91ನೇ ಸಂವಿಧಾನಾತ್ಮಕ ತಿದ್ದುಪಡಿ ಅಧಿನಿಯಮದ ಮೇರೆಗೆ ಖಂಡ 1A ಮೂಲಕ ಭಾರತ ಸಂವಿಧಾನದ ಅನುಚ್ಛೇದ 75ಕ್ಕೆ ಸೇರಿಸಲಾಗಿದೆ, option 1. And next Indian MOOC massive open online courses ಉಪಕ್ರಮವು dash ಎಂದು ಗುರುತಿಸಲ್ಪಟ್ಟಿದೆ. ಭೂಮಿ, ಕಿಯೋಸ್ಕೋ, ಸ್ಪಾರ್ಕ್, ಸ್ವಯಂ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಆಪ್ಷನ್ 4 ಸ್ವಯಂ. ಆ್ಯಂಡ್ ನೆಕ್ಸ್ಟು ಸಂಸತ್ತಿನ ಸದಸ್ಯರುಗಳ ಹಕ್ಕುಗಳು ಹಾಗೂ ವಿಶೇಷ ವಿನಾಯಿತಿಗಳನ್ನು ಉಲ್ಲಂಘಿಸುವುದು ಮತ್ತು ಅವರಿಗೆ ಅಗೌರವ ಸಲ್ಲಿಸುವುದು ಸಂಸತ್ತಿನ ಅಧಿನಿಯಮದ ಮೇರೆಗೆ ಶಿಕ್ಷಾರ್ಹವಾಗಿದೆ. ಈ ಪ್ರಕರಣದಲ್ಲಿ ಯಾವ ಪ್ರಸ್ತಾವವನ್ನು ಮಂಡಿಸಿದೆ ಹಾಗೂ ಯಾವ ನಿಯಮದ ಮೇರೆಗೆ ಮಂಡಿಸಿದೆ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಲೋಕಸಭಾ ನಿಯಮ ಪುಸ್ತಕದ ಅಧ್ಯಾಯ 20ರಲ್ಲಿ ವಿಶೇಷ ಹಕ್ಕಿನ ನಿರ್ಣಯ ನಿಯಮ ಸಂಖ್ಯೆ 222 ಹಾಗೂ ರಾಜ್ಯಸಭಾ ನಿಯಮ ಪುಸ್ತಕದ ಅಧ್ಯಾಯ 16ರಲ್ಲಿ ನಿಯಮ 187 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು.
ನೆಕ್ಸ್ಟು ಚೋಳರ ಕಂಚಿನ ಮೂರ್ತಿಗಳು ಉತ್ಕೃಷ್ಟ ಕೌಶಲ್ಯಕ್ಕೆ ಹೆಸರಾಗಿವೆ. ಈ ಲೋಹದ ಮೂರ್ತಿಗಳನ್ನು ಎಷ್ಟು ಲೋಹಗಳ ಮಿಶ್ರಣದಿಂದ ಮಾಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಕಂಚಿನ ಮೂರ್ತಿಗಳೇನಿದೆಯೋ ಚೋಳರ ಕಂಚಿನ ಮೂರ್ತಿಗಳು, ಸೊ ಇದು ಎಷ್ಟು ಲೋಹಗಳಿಂದ ಮಾಡಲ್ಪಟ್ಟಿದೆ ಅಂತ ಕೇಳಿದರೆ 4, 5, 6, 8 ಅಂತ ಕೊಟ್ಟಿದ್ದಾರೆ. ಸೊ ಇದು ಬಂದು ಆನ್ಸರು ಆಪ್ಷನ್ 2, 5, ಪಂಚಲೋಹ ಅಂತ ಹೇಳ್ತೀವಲ್ಲ, ಸೊ ಅದು. ನೆಕ್ಸ್ಟು ಒಂದು ಬೆಲ್ಟ್ ಒಂದು ರಸ್ತೆ ಉಪಕ್ರಮವನ್ನು ಕುರಿತಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವ ಹೇಳಿಕೆಯು ಸರಿಯಾಗಿದೆ ಅಂತ ಕೇಳಿದರೆ, ಸೊ ಆನ್ಸರ್ ಬಂದಿದ್ದು ಬೆಲ್ಟ್ ಎಂಬುದು ಓವರ್ಲ್ಯಾಂಡು ಮಾರ್ಗಗಳನ್ನು ಕುರಿತಾಗಿದ್ದು ಮತ್ತು ರಸ್ತೆ ಎಂಬುದು ಸಮುದ್ರ ಮಾರ್ಗಗಳನ್ನು ಕುರಿತಾಗಿದೆ. ಏಷ್ಯಾ, ಆಫ್ರಿಕಾ ಮತ್ತು ಯುರೋಪ್ಗಳ ನಡುವೆ ಸಂಪರ್ಕ ಕಲ್ಪಿಸುವಿಕೆಯನ್ನು ಸುಧಾರಿಸುವ ಗುರಿಯನ್ನು ಉಪಕ್ರಮ ಹೊಂದಿದೆ. ಇದು ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟು ಲಡಾಖ್ನ ಯಾವ ಹೆಪ್ಪುಗಟ್ಟಿನ ನದಿಯು ಮೂಲತಃ ಚಾದರ್ ಟ್ರೆಕ್ಗಾಗಿ ಪ್ರತಿ ವರ್ಷ ಸಾಹಸಿ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಶೂಕೋ ನದಿ, ನುಬ್ರಾ ನದಿ, ಜುಸ್ಕಾರ್ ನದಿ, ಜನ್ಸ್ಕಾರ್ ನದಿ ಆ್ಯಂಡ್ ಗಾಲ್ವಾನ ನದಿ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಜನ್ಸ್ಕರ್ ನದಿ. ಆ್ಯಂಡ್ ನೆಕ್ಸ್ಟು ವೈಟ್ ಹೆಲ್ಮೆಟ್ ಎಂಬುದು ಏನು ಅಂತ ಕೇಳಿದರೆ, ವೈಟ್ ಹೆಲ್ಮೆಟ್ ಅಂತಕ್ಕಂಥದ್ದು ಸಿರಿಯನ್ ವಾಯುದಾಳಿಯಲ್ಲಿ ಗಾಯಗೊಂಡವರನ್ನು ಉಳಿಸಲು ರೂಪಿತವಾದ ಸಿರಿಯಾ ಸಿವಿಲ್ ಡಿಫೆನ್ಸ್ ಎಂದು ಕರೆಯಲಾದ ಒಂದು ಸ್ವಯಂ ಸೇವಕರ ಸಂಘಟನೆ. ಆ್ಯಂಡ್ ನೆಕ್ಸ್ಟ್ ಬಂದು ಭಾರತ ಸಂವಿಧಾನ ಅನುಚ್ಛೇದ 236A ಅನುಸಾರವಾಗಿ ಜಿಲ್ಲಾ ನ್ಯಾಯಾಧೀಶ ಎಂಬ ಪದಾವಳಿಯು ಒಳಗೊಂಡಿರುವುದು ಏನನ್ನ ಅಂತ ಕೇಳಿದರೆ, ಸೊ ಇಲ್ಲಿ ನಗರ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶ, ಅಡಿಷನಲ್ ಜಿಲ್ಲಾ ನ್ಯಾಯಾಧೀಶ, ಜಂಟಿ ಜಿಲ್ಲಾ ನ್ಯಾಯಾಧೀಶ, ಸಹಾಯಕ ಜಿಲ್ಲಾ ನ್ಯಾಯಾಧೀಶ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಲಘು ವಿವಾದ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶ ಬರುತ್ತೆ. ಆ್ಯಂಡ್ ಮುಖ್ಯ ಪ್ರೆಸಿಡೆನ್ಸಿ ಮ್ಯಾಜಿಸ್ಟ್ರೇಟು, ಹೆಚ್ಚುವರಿ ಮುಖ್ಯ ಪ್ರೆಸಿಡೆನ್ಸಿ ಮ್ಯಾಜಿಸ್ಟ್ರೇಟು ಬರುತ್ತೆ. ಸೆಷನ್ಸ್ ನ್ಯಾಯಾಧೀಶ, ಹೆಚ್ಚುವರಿ ಸೆಷನ್ಸ್ ನ್ಯಾಯಾಧೀಶ ಮತ್ತು ಸಹಾಯಕ ಸೆಷನ್ಸ್ ನ್ಯಾಯಾಧೀಶ ಎಲ್ಲ ಸಹ ಬರ್ತಕ್ಕಂಥದ್ದು. ಸೊ ಹಾಗಾಗಿ ಆನ್ಸರು ಆಪ್ಷನ್ 4 ಮೇಲಿನ ಎಲ್ಲವುಗಳು ಸಹ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟು ಏಷ್ಯಾದಲ್ಲೇ ಮೊದಲ ಬ್ಲೂ ಫ್ಲಾಗ್ ಮಾನ್ಯತೆ ಪಡೆದ ಭಾರತದ ಸಮುದ್ರ ತೀರ ಯಾವುದು ಅಂತ ಕೇಳಿದರೆ, ಏಷ್ಯಾದಲ್ಲೇ ಮೊದಲ ಬ್ಲೂ ಫ್ಲಾಗ್ ಮಾನ್ಯತೆ ಪಡೆದ ಭಾರತ ಸಮುದ್ರ ತೀರ ಯಾವುದು? ಚಂದ್ರಭಾಗ ಸಮುದ್ರ, ಮರೀನಾ, ಗೋಪಾಲಪುರ, ಗೋಕರ್ಣ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಚಂದ್ರಭಾಗ ಸಮುದ್ರ ತೀರ. ನೆಕ್ಸ್ಟ್ ಒಂದು ಸಮುದಾಯದಲ್ಲಿನ ಬಡತನದ ವ್ಯಾಪ್ತಿಯ ಮೇಲೆ ಒಟ್ಟು ತೀರ್ಮಾನಕ್ಕೆ ಬರಲು ಜೀವನದ ಗುಣಮಟ್ಟದಲ್ಲಿರುವ ಅಭಾವದ ವಿವಿಧ ವೈಶಿಷ್ಟ್ಯಗಳೊಂದಿಗಿನ ಸೂಚ್ಯಂಕವನ್ನು ಏನೆಂದು ಕರೆಯುತ್ತಾರೆ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಮಾನವ ಬಡತನ ಸೂಚ್ಯಂಕ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನು ಕೊಟ್ಟಿದ್ದಾರೆ ಪಟ್ಟಿ 1 ಮತ್ತು ಪಟ್ಟಿ 2ರಲ್ಲಿ. ಸೊ ಇದು ನಾವು ಪುಸ್ತಕಗಳನ್ನ ಮ್ಯಾಚ್ ಮಾಡಬೇಕಾಗುತ್ತೆ. ರಜನಿ ಕೋತಾರಿ ಬಂದು caste and politics in India ಅಂತಕ್ಕಂಥದ್ದು. CP Bamri ಬಂದು ನಾಲ್ಕನೇದು ಏನಿದೆಯೋ the Indian state ಅಂತಕ್ಕಂಥದ್ದು. ಆ್ಯಂಡ್ ಮೋಹಿತ್ ಭಟ್ಟಾಚಾರ್ಯ ಬಂದು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್, ಗ್ರ್ಯಾನ್ವಿಲ್ಲೆ ಆಸ್ಟಿನ್ ಬಂದು working of the democratic institution Indian experience ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಸ್ವತಂತ್ರ ಚಳುವಳಿಯ ಅವಧಿಯಲ್ಲಿ ಅಖಿಲ ಕರ್ನಾಟಕ ಸತ್ಯಾಗ್ರಹ ದಿನ ಎಂದು ಯಾವ ದಿನವನ್ನು ಆಚರಣೆಯನ್ನು ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಜನವರಿ 12.
ನೆಕ್ಸ್ಟ್, ಅಂತಾರಾಷ್ಟ್ರೀಯ ವ್ಯಾಪಾರಗಳಲ್ಲಿ ಆಗಿಂದಾಗ್ಗೆ ಬಳಕೆಯಾಗುವ ಸಂದಾಯ ಅಥವಾ ಪಾವತಿ ವಿಧಾನವು ಅಂತಾರಾಷ್ಟ್ರೀಯವಾಗಿ ಮಾರಾಟವಾದ ರಫ್ತುದಾರರ ಉತ್ತಮ ಉತ್ಪನ್ನಗಳಿಗೆ ಖಾತ್ರಿಯಾದದ್ದು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಲೆಟರ್ ಆಫ್ ಕ್ರೆಡಿಟ್ ಅಂತಕ್ಕಂಥದ್ದು, ನಿರ್ವಹಣಾ ಪತ್ರ. ಆ್ಯಂಡ್ ಲಾಸ್ಟ್, ಇತ್ತೀಚಿನ ವರ್ಷಗಳಲ್ಲಿ ಆಂಧ್ರ ಪ್ರದೇಶದ ಕೃಷ್ಣಾ ಮತ್ತು ಗೋದಾವರಿ ನದಿಗಳ ಮುಖಜ ಭೂಮಿಯಲ್ಲಿ ಕಡಲ ಪ್ರದೇಶಗಳಲ್ಲಿ ಕಚ್ಚಾ ತೈಲ ಉತ್ಪಾದನೆಯನ್ನು ಯೋಜಿಸಲಾಗಿದೆ. ಈ ಪ್ರಾಂತ್ಯದ ಶಿಲಾಸ್ತರವನ್ನು ಏನೆಂದು ಕರೆಯುತ್ತಾರೆ ಅಂತ ಕೊಟ್ಟಿದ್ದಾರೆ. ಸೊ ರಾವಾ ರಚನೆ.